ಬೆಂಗಳೂರಿನ ವಿವಿಧ ದೇವಸ್ಥಾನಗಳ ದೇವಸ್ಥಾನಗಳಲ್ಲಿ ಸಿದ್ಧತಾ ಕಾರ್ಯ ಕೂಡ ಜೋರಾಗಿರುವಂಥದ್ದು. ಇವತ್ತು Makar Sankranti ಈ ಹಿನ್ನೆಲೆಯಲ್ಲಿ ನಾಡಿನಾದ್ಯಂತ ಮಕರ ಸಂಕ್ರಾಂತಿಯ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಅದರಂತೂ ಅದರಲ್ಲೂ ಕೂಡ ಬೆಂಗಳೂರಲ್ಲಿ, ರಾಜಧಾನಿ ಬೆಂಗಳೂರಲ್ಲಿ ನಾನಾ ರೀತಿಯ ದೇವಸ್ಥಾನಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳಿಗೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಇವತ್ತು ಬೆಳಗ್ಗೆಯಿಂದಲೇ ಬೆಂಗಳೂರಿನ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಈಗಾಗಲೇ ದೇವಸ್ಥಾನಗಳತ್ತ ಧಾವಿಸಿರುವಂಥದ್ದು. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿಗಾಗಿ ದೇವಸ್ಥಾನಗಳಲ್ಲೂ ಕೂಡ ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿದೆ. ಇವತ್ತು Makar Sankranti, ಹೀಗಾಗಿ ಎಲ್ಲೆಲ್ಲೂ ಕೂಡ ಸಂಕ್ರಾಂತಿಯ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ ಒಂದು ಕಡೆ, ಮತ್ತೊಂದು ಕಡೆ ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಮುಖವಾಗಿ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲೂ ಕೂಡ ಇಂದು ಮುಂಜಾನೆಯಿಂದಲೇ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಸಾಕಷ್ಟು ದೇವಾಲಯಗಳಲ್ಲೂ ಕೂಡ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತೊಂದು ಕಡೆ ಹಳ್ಳಿ ಸೊಗಡನ್ನು ಕೂಡ ಬೆಂಗಳೂರಲ್ಲಿ ಅನಾವರಣ ಮಾಡಲಾಗಿತ್ತು. ಜಕ್ಕೂರಿನ ಮೈದಾನದಲ್ಲಿ ಹುಗ್ಗಿ ಸುಗ್ಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ರೀತಿಯಾಗಿ ಇವತ್ತಿನ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿರುವಂಥದ್ದು ಎಲ್ಲೆಡೆ ಕೂಡ. ಬೆಂಗಳೂರಲ್ಲಿ ದೇವಸ್ಥಾನಗಳಲ್ಲೂ ಕೂಡ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮತ್ತೊಂದು ಕಡೆ ನಾಡಿನಾದ್ಯಂತ ಕೂಡ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿರುವಂಥದ್ದು. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲೂ ಕೂಡ ವಿಶೇಷ ಪೂಜೆಗಳನ್ನು ಹಮ್ಮಿಕೊಂಡಿರುವಂಥದ್ದು. ಮತ್ತೊಂದು ಕಡೆ ಭಕ್ತಾದಿಗಳು ಇವತ್ತು ಬೆಳಗ್ಗೆಯಿಂದಲೇ ದೇವಸ್ಥಾನಗಳತ್ತ ಧಾವಿಸ್ತಾ ಇರುವಂಥದ್ದು. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಗೆ ನಾನಾ ರೀತಿಯಾಗಿ ತಯಾರಿಯನ್ನ ಮಾಡಿಕೊಂಡಿದ್ರು. ಹಬ್ಬದ ದಿನ ಒಂದು ದಿನಕ್ಕೂ ಮುಂಚೆಯೇ ಕೆ ಆರ್ ಮಾರ್ಕೆಟ್ಟಿಗೆ ಅಂತ ಹೋಗಿದ್ದಂಥವರು ಸಾಕಷ್ಟು ಮಂದಿ ಖರೀದಿಯನ್ನು ಕೂಡ ಮಾಡಿದ್ರು. ಹಬ್ಬದ ವಸ್ತುಗಳ ಖರೀದಿಯನ್ನ ಮಾಡಿದ್ರು. ಸಂಕ್ರಾಂತಿ ಅಂದ್ರೆ ಎಲ್ಲರಿಗೂ ಕೂಡ ನೆನಪಾಗೋದು ಕಬ್ಬು. ಈ ಬಾರಿ ಕಬ್ಬಿನ ಖರೀದಿಯಲ್ಲೂ ಕೂಡ ಸಾಕಷ್ಟು ಮಂದಿ ತೊಡಕೊಂಡಿದ್ರು. ಆದರೆ ಈ ಬಾರಿ ರೈತರಿಗೆ ಒಂದಿಷ್ಟು ಸಂಕಷ್ಟದ ಸ್ಥಿತಿ. ಯಾಕಂದ್ರೆ ಸಾಮಾನ್ಯವಾಗಿ ಸುಗ್ಗಿ ಸಂಕ್ರಾಂತಿ ಅಂತ ಬಂದರೆ ರೈತರಲ್ಲಿ ಸಂಭ್ರಮ ಮನೆ ಮಾಡಿರುತ್ತೆ. ಅದೇ ರೀತಿಯಾಗಿ ಈ ವರ್ಷ ಕೂಡ ಮಾಡಿತ್ತೆ. ಆದರೆ ರಾಜ್ಯದ ರೈತರಿಗೆ ಬಂದರೆ ಈ ಬಾರಿ ಬರಗಾಲ ಆವರಿಸಿರುವಂಥದ್ದು. ಬರಗಾಲದ ನಡುವೆ ರೈತರು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೆ.
ಪುರಾಣ ಪ್ರಸಿದ್ಧವಾದಂಥ ಶ್ರೀ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನಾದಿ ಕಾಲದಿಂದಲೂ ಮಕರ ಸಂಕ್ರಮಣದ ದಿನ ದಕ್ಷಿಣಾಯಣ ಉತ್ತರಾಯಣ ಪುಣ್ಯ ಪರ್ವಕಾಲದಲ್ಲಿ ಸೂರ್ಯ ಪೂಜೆ ನಡೀತಾ ಬರ್ತಿದೆ. ಅದೇ ರೀತಿ ಈ ವರ್ಷವೂ ಕೂಡ ಹದಿನೈದನೇ ತಾರೀಕು ಸಾಯಂಕಾಲ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಆ ಸೂರ್ಯ ಪೂಜೆಯ ವಿಶೇಷವಾದ ಕಾಲವಿದೆ. ಆ ಕಾಲದಲ್ಲಿ ಎಲ್ಲರಿಗೂ ದೇವಸ್ಥಾನದ ಮುಂಭಾಗದಲ್ಲಿ ದೊಡ್ಡದಾಗಿ ಪೆಂಡಾಲ್ ಹಾಕಿ ಎಲ್ಲ ಭಕ್ತಾದಿಗಳಿಗೂ ದರ್ಶನದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತದನಂತರ ಎಲ್ಲರಿಗೂ ಮುಕ್ತವಾಗಿ ಮೂಲ ವಿಗ್ರಹವನ್ನು ದರ್ಶನ ಮಾಡೋ ವ್ಯವಸ್ಥೆ ಮತ್ತು ಪ್ರಸಾದ ವಿನಿಯೋಗದ ವ್ಯವಸ್ಥೆಯನ್ನು ಕೂಡ ಏರ್ಪಾಟು ಮಾಡಿದ್ದೀವಿ. ಇದು ನಾಳೆ ನಡೆಯುವಂಥ ವೈಶಿಷ್ಟ್ಯತೆ.
ಇವತ್ತು ಏನೇನು ವಿಶೇಷತೆ ಪೂಜೆಗಳಾಗಿರ್ಬೋದು?
ಈಗ ಹದಿನೈದು ಒಂದು ತಿಂಗಳಿಂದ ಧನುರ್ಮಾಸ ನಡೀತಿದೆ. ನಾಳೆ ಧನುರ್ಮಾಸದ ಕಡೆಯ ದಿನವಾಗುತ್ತೆ. ಸ್ವಾಮಿಗೆ ಬೆಳಗ್ಗೆ ಐದು ಗಂಟೆಗೆ ವಿಶೇಷವಾದ ಅಭಿಷೇಕ ಅಲಂಕಾರ, ಆರು ಗಂಟೆಯಿಂದ ಎಲ್ಲರಿಗೂ ದರ್ಶನದ ವ್ಯವಸ್ಥೆ, ಹನ್ನೆರಡು ಗಂಟೆವರೆಗೂ ದೇವಸ್ಥಾನ ಬಾಗಿಲು ತೆಗೆದಿರ್ತೀವಿ. ಹನ್ನೆರಡು ಗಂಟೆಗೆ ದೇವಸ್ಥಾನ ಕ್ಲೋಸ್ ಮಾಡಿದ್ರೆ ಸಾಯಂಕಾಲ ಐದು ಗಂಟೆಗೆ ಸೂರ್ಯನ ಪೂಜೆ.